ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ವೀಡಿಯೋಸ್ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇವತ್ತಿನ ವ್ಲಾಗು ಜಸ್ಟ್ ಒಂದು ಕ್ಯಾಶುವಲ್ ಡೈಲಿ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಒಬ್ಬಳೇ ಇದ್ದೆ ಮನೆಯಲ್ಲಿ. ಒಬ್ಬಳೇ ಮೀನ್ಸ್ ಅಪ್ಪ ಅಮ್ಮ ಎಲ್ಲ ಊರಿಗೆ ಹೋಗಿದ್ರು ಶಿವಮೊಗ್ಗಕ್ಕೆ. ಸೊ ಅವರು ಇಲ್ಲೊಂದು ವಾರ, ಅಲ್ಲೊಂದು ವಾರ, ಇಲ್ಲೊಂದು 2 ದಿವಸ, ಅಲ್ಲೊಂದು 2 ದಿವಸ ಈ ಥರ ಹೋಗಿ ಬಂದು ಮಾಡ್ತಾಯಿರ್ತಾರೆ. ಅದಕ್ಕೆ ಇವತ್ತು ಅವರು ಯಾರೂ ಇರಲಿಲ್ವ, ನಾನು ಒಬ್ಬಳೇ ಇದ್ದೆ. ಅಂದರೆ ದೀಪು ಕೋಚಿಂಗಿಗೆ ಹೋಗಿದ್ರು. ನಾನು ಪಾಪು ಎದ್ದೇಳೋಷ್ಟೊತ್ತಿಗೆ ಬೇಗ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತ ತೊಳ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಜಾಸ್ತಿ ಇಟ್ಕೊಳ್ಳಲ್ಲ ಪಾತ್ರೆ, ನೈಟೇ ತೊಳೆದಿರ್ತೀನಿ. ಬಟ್ ಪಾಪುಗೆ ಮಲಗ್ಸೋದು ಲೇಟ್ ಆಯಿತು ಅಂದರೆ ನಾನು ಅವಳ ಜೊತೆನೇ ಮಲ್ಕೊಂಬಿಡ್ತೀನಿ. ಸೊ ಇದು ಅಡುಗೆ ಮನೆದು ನಲ್ಲಿ ತುಂಬ ಜೋರಾಗಿ ನೀರು ಬರ್ತಿತ್ತು. ಅದು ಮುಂದ್ಗಡೆದು ಏನೋ ಪ್ರಾಬ್ಲಮ್ ಆಗಿ ಇದಾಗಿದೆ. ಅದು ಹೊಸದು ಹಾಕ್ಸೋ ತನಕ ನಮ್ಮಮ್ಮ ಏನೋ ಪೈಪ್ನ ಹಾಕಿ ಇದು ಮಾಡಿದ್ದಾರೆ, ಹೆಂಗೋ ಅಡ್ಜಸ್ಟ್ ಮಾಡಿದ್ದಾರೆ. ಸೊ ಅಲ್ಲಿಗೊಂದು ಹೊಸದು ಟ್ಯಾಪ್ ಹಾಕಬೇಕು, ಅಲ್ಲಿ ತನಕ ಹಾಗೆ ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ತಿಂಡಿಗೆ ಇದನ್ನು ಮಾಡೋಕ್ಕೆ ಅಂತ ಇಟ್ಟಿದ್ದೆ, ಪೊಂಗಲ್ ಮಾಡ್ತಾಯಿದ್ದೀನಿ. ನಾನು ಲೈಕ್ ಇವಾಗ ತರಕಾರಿ ತುಂಬ ಇಲ್ಲ ಏನೋ ತಿಂಡಿ ಮಾಡೋಕ್ಕೆ, ಲೈಕ್ ಟೊಮೆಟೊನೂ ಇಲ್ಲ, ಆ ಥರ ಒಂದು ಇದರಲ್ಲಿದ್ದಾಗ ನಾನೇನು ಮಾಡ್ತೀನಿ, ಈ ಥರ ಪೊಂಗಲ್ ಆಪ್ಷನ್ನ ಇಟ್ಕೊತೀನಿ. ಯಾಕಂದರೆ ಬೆಳಗ್ಗೆನೇ ಹೋಗಿ ತರೋಕ್ಕಾಗಲ್ಲ ಒಂದೊಂದ್ಸಲಿ, ಅದಕ್ಕೆ ಅಂಥ ಟೈಮಲ್ಲಿ ನಾನು ಪೊಂಗಲ್ನ ಮಾಡ್ಕೊಂಬಿಡ್ತೀನಿ. ಸೊ ಅದು ಮಾಡ್ತಾ ಮಾಡ್ತಾ ಸ್ವಲ್ಪ ಎಣ್ಣೆ ಚೆಲ್ಬಿಟ್ಟಿತ್ತು, ಚೆಲ್ಲಿರಲಿಲ್ಲ, ಅದು ಬಾಟಲ್ ಬಿದ್ದೋಗಿತ್ತು ಎಣ್ಣೆದು. ಅದು ಒಂದು ಚುಚೂರೇ ಇದಾಗ್ಬಿಟ್ಟು ಎಣ್ಣೆ ಎಲ್ಲ ಚೆಲ್ಲೋಗಿತ್ತು. ನಾನು ನೋಡೇ ಇರಲಿಲ್ಲ, ಕಾಣಿಸ್ತಾನೆ ಇರಲಿಲ್ಲ. ಅದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊತಿದ್ದೆ. ಅದು ಹಾಗೆ ಒಂದ್ಸಲ ಏನಾದ್ರು ಈ ಕಡೆ ಎಣ್ಣೆ ಚೆಲ್ತು, ಆ ಕಡೆ ಏನೋ ಬಿದ್ದು, ಅದು ಒಂದೇ ಟೈಮಲ್ಲಿ ಒಂದೇ ಸಲ ಎಲ್ಲ ಆಗಿಬಿಡುತ್ತೆ. ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ನಾನು ಮೈದಾ ಹಿಟ್ಟನ್ನ ಹಾಕ್ಬಿಟ್ಟು, ಇಲ್ಲ ಅಕ್ಕಿ ಹಿಟ್ಟನ್ನ, ಅಕ್ಕಿ ಹಿಟ್ಟು ಹಾಕಿದ್ರೆ ತುಂಬ ಇದಾಗುತ್ತೆ, ಮೈದಾ ಹಿಟ್ಟು ಇಲ್ಲ ರಾಗಿ ಹಿಟ್ಟನ್ನ ಹಾಕ್ಬಿಟ್ಟು ಕ್ಲೀನಾಗೆ ಸ್ವಲ್ಪ ಹೊತ್ತು ಮಾಡಿ ಬಿಟ್ಟೆ, ಅದು ಸರಿ ಆಯಿತು. ಆಮೇಲೆ ಇದು ಮಾಡ್ಕೊಳ್ಳೋಣ, ತಿಂಡಿ ಮಾಡ್ಕೊಳ್ಳೋಣ ಅಂತ ಅದಕ್ಕೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೊ ಅವಳು ಎದ್ದೇಳೋ ಅಷ್ಟೊತ್ತಿಗೆ ಇದನ್ನೆಲ್ಲ ಮಾಡಿಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಅದಕ್ಕೇ ಮಾಡ್ಕೊಂಡು ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀನಿ. ಇದು ನಾನು ಕಲ್ಲು ನಿಮಗೆ ತೋರಿಸಿದ್ದೆ ಅನಿಸುತ್ತೆ ಲಾಸ್ಟ್ ಇದರಲ್ಲಿ ವ್ಲಾಗಲ್ಲಿ. ನಾವು ಬೇಲೂರಿಗೆ ಹೋದಾಗ ಅಲ್ಲಿ ತೊಗೊಂಡು ಬಂದಿದ್ದು. ಸಿಕ್ಕಾಪಟ್ಟೆ ಭಾರ ಇದೆ ಮತ್ತು ಚೆನ್ನಾಗಿದೆ. ನೋಡಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಗೆ ಜೀರಿಗೆ ಮೆಣಸು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗೆ ಜಜ್ಕೋತೀನಿ. ಮೀನ್ಸ್ ಫುಲ್ ಪೇಸ್ಟ್ ಆಗಬಾರ್ದು ಅದು, ಲೈಕ್ ಸುಮ್ಮನೆ ಜಜ್ಜಬೇಕು, ಹಿಂಗೆ ಇದಾಗೋ ಥರ ಆ ಥರ ಜಜ್ಕೋತೀನಿ. ಕೆಳಗಡೆ ಒಂದು ಬಟ್ಟೆ ಇಟ್ಕೊಂಡಿಲ್ಲ ಅಂತ ತುಂಬ ಸೌಂಡ್ ಬಂದುಬಿಡುತ್ತೆ. ಅದಕ್ಕೆ ನೋಡಿ ಈ ಥರ ಸುಮ್ಮನೆ ಹಿಂಗೆ ಒಂದು ಏಟು ಹಾಕೋದು ಅಂತಾರಲ್ಲ, ಆ ಥರ ಮಾಡ್ಕೊಳ್ಳೋದು. ಸೊ ಇದು ನನಗೆ ಇಷ್ಟವಾದ ತಿಂಡಿ ಅಂತಲೇ ಹೇಳ್ಬೋದು. ಮತ್ತು ಬೇಗ ಆಗುತ್ತೆ. ಹೇಳದ್ನಲ್ಲ, ಟೈಮ್ ಆಗಿತ್ತು, ಏನೂ ಇಲ್ಲ ಮಾಡೋಕ್ಕೆ ಅಂತ ಇದ್ದರೆ ಇದನ್ನು ಪಟ್ಟಂತ ಮಾಡಿಬಿಡ್ಬೋದು. ಶುಂಠಿ ಮತ್ತು ಬೆಳ್ಳುಳ್ಳಿ ಮನೇಲಿ ಇದ್ದೇ ಇರುತ್ತೆ, ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟಿದ್ರೆ ಸಾಕು, ಬೇಗ ಮಾಡ್ಕೊಂಬಿಡ್ಬೋದು.
ನಮ್ಮ ಮನೇಲಿ ಸ್ಯಾಟರ್ಡೆ ಸಂಡೇ ಮಾತ್ರ ಲೇಟಾಗಿ ತಿಂಡಿ, ಇಲ್ಲಾಂದರೆ ಡೈಲಿ 9 ಗಂಟೆ 9:15ಗೆಲ್ಲ ತಿಂಡಿ ರೆಡಿ ಇರಬೇಕು. ಯಾಕೆಂದರೆ ದೀಪು ಆಫೀಸಿಗೆ ಹೋಗ್ತಾರಲ್ಲ, 9:15ಗೆ ರೆಡಿ ಇರುತ್ತೆ, 9:30 9:45ಗೆ ತಿಂತೀವಿ. ಸೊ ಈ ಥರನೇ ಪ್ರಾಕ್ಟೀಸ್ ಆಗ್ತಾ ಬಂದಿರೋದು. ಅದಕ್ಕೆ ನನಗೂ ಬೆಳಗ್ಗೆ ಬೇಗ ತಿಂಡಿ ತಿನ್ನಬೇಕು ಅನ್ನೋದೊಂದಿದು. ಬೇಗ ಇದ್ದರೆ ಬೇಗ ತಿಂಡಿ ತಿಂದುಬಿಡಬೇಕು. ಲೇಟ್ 10 ಗಂಟೆ ಮೇಲೆ 10 ಗಂಟೆ ತನಕ ಇರೋಕ್ಕೆ ಆಗಲ್ಲ ನನಗೆ ತಿಂಡಿ ಇಲ್ಲದೆ. ಸೊ ಇವಾಗ ಎಣ್ಣೆ ಮಾಡಿಸ್ಕೊಂಬರ್ಬೇಕು, ಖಾಲಿ ಆಗಿಬಿಟ್ಟಿದೆ. ನಾವು ಯಾವಾಗಲೂ ಶೇಂಗಾ ಮತ್ತು ಇದು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿದ್ವಲ್ಲ, ಅದು ಖಾಲಿಯಾಗಿದೆ. ಮತ್ತು ಅಲ್ಲಿ ಮಾಡಿಸ್ಲಿಲ್ಲ ನಾವು, ಶಿಫ್ಟಿಂಗ್ ಟೈಮಲ್ಲಿ ಎತ್ಕೊಂಬರೋಕ್ಕೆ ಅದೆಲ್ಲ ಇದಾಗತ್ತೆ ಅಂತ ಇಲ್ಲೇ ತೆಗಿಸ್ಬೇಕೀಗ. ಇಲ್ಲೂ ಚೆನ್ನಾಗೆ ತಕ್ಕೊಡ್ತಾರೆ ನೋಡಿಬಿಟ್ಟು ಶೇಂಗಾ ಒಂದು 20 kg, ಒಣ ಕೊಬ್ಬರಿ ಒಂದು 20 kg ಹಾಕ್ಬಿಟ್ಟು ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಮಾಡಿಸಿದಾಗ ವ್ಲಾಗ್ನ ಹಾಕ್ತೀನಿ ಆಯಿತಾ. ಸೊ ನೀವು ತುಂಬ ಜನ ಇಷ್ಟಪಡ್ತೀರಾ ಈ ಥರ ಇದನ್ನು ಹಾಕಿ, ಡೈಲಿ ವ್ಲಾಗ್ಸ್ಗಳನ್ನ ಹಾಕಿ, ಅಡುಗೆ ಮಾಡೋದು ಹಾಕಿ ಅಂತೆಲ್ಲ ತುಂಬ ಜನ ಕೇಳ್ತಾಯಿದ್ರಿ. ಸೊ ಅದಕ್ಕೆ ಇನ್ಮೇಲೆ ಜಾಸ್ತಿ ಇದೇ ಥರನೇ ವ್ಲಾಗ್ಸ್ಗಳು ಇರುತ್ತೆ ನಿಮಗೆ. ಇಲ್ಲಿ ಸ್ವಲ್ಪ ಅಡುಗೆ ಮನೆ ಮತ್ತು ಹಾಲೆಲ್ಲ ಚೆನ್ನಾಗಿ ದೊಡ್ಡದಿದೆ, ಅಲ್ಲೂ ಇತ್ತು ಚೆನ್ನಾಗೆ, ಬಟ್ ಅಡುಗೆ ಮನೆ ತುಂಬ ಚಿಕ್ಕದಿತ್ತಲ್ಲಿ. ಸೊ ನನಗೆ ವ್ಲಾಗ್ ಮಾಡೋಕ್ಕೆ ಕಷ್ಟ ಆಗ್ತಿರ್ಲಿಲ್ಲ. ಇದರಲ್ಲಿ ಆರಾಮಾಗಿ ಎಲ್ಲಿ ಬೇಕಲ್ಲಿ ಟ್ರೈಪೋಡ್ಸ್ನ ಇಟ್ಕೊಂಡು ಮಾಡ್ಬೋದು, ಚೆನ್ನಾಗಿ ಅನಿಸುತ್ತೆ. ಮಾಡ್ತೀನಿ ನಾನು ಡೈಲಿ ವ್ಲಾಗ್ಸ್ಗಳು. ಮಿನಿ ವ್ಲಾಗ್ಸ್ ಮಾಡಬೇಕು ಅಂತ ಶೂಟ್ ಮಾಡ್ಕೊತೀನಿ, ಅದು ಎಡಿಟ್ ಮಾಡಿ ಹಾಕೋಕ್ಕೆ ಆಗಲ್ಲ ನಂಗೆ, ಹಂಗಾಗ್ಬಿಡುತ್ತೆ. ಸೊ ಅದನ್ನು ಟ್ರೈ ಮಾಡ್ತೀನಿ. ಸೊ ನೋಡಿ ತಿಂಡಿ ಆಯಿತು. ಅದೇನು ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಒಗ್ಗರಣೆಗೆ ಹಾಕ್ಕೊಂಡ್ರೆ ಫಿನಿಶ್ ಆಗುತ್ತೆ. ಸೊ ಮಧ್ಯಾಹ್ನಕ್ಕೆ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಎತ್ತಿಟ್ಟಿದ್ದೀನಿ. ಬೆಂಡೆಕಾಯಿ ಅದನ್ನು ತೊಳೆದು ಸ್ವಲ್ಪ ತುಂಬ ಹೊತ್ತು ಎತ್ತಿಡಬೇಕಲ್ಲ, ಇಲ್ಲಾಂದರೆ ಹಸಿ ಇದ್ದರೆ ಅದನ್ನು ನಾವು ಹೆಚ್ಚಿ ಹುರಿದು ಅದನ್ನೆಲ್ಲ ಮಾಡ್ಕೊಳಕ್ಕಾಗಲ್ಲ. ಸೊ ಪಾಪುಗೆ ಬೆಳಗ್ಗೆ ತಿಂಡಿ ಏನು ಕೊಡ್ತೀರಾ ಅನ್ನೋದು ನನಗೆ ತುಂಬ ಜನ ಕೇಳ್ತೀರಾ. ಯಾಕೆಂದರೆ ಊಟದ್ದು ಎರಡೂ ಟೈಮ್ ಏನಾದ್ರು ನಾವು ತಿನ್ನಿಸ್ಬಿಡ್ಬೋದು. ಈ ತಿಂಡಿದು ಬೆಳಗ್ಗೆ ಅವಳಿಗೆ ಅಂತ ಸಪ್ರೇಟಾಗಿ ಮಾಡಬೇಕು ಅಂತ ಏನಿಲ್ಲ, ನಾವು ಏನು ಮಾಡಿರ್ತೀವಿ ಅದನ್ನೇ ತಿನ್ನಿಸ್ಬಿಡ್ತೀನಿ. ಸ್ವಲ್ಪ ಖಾರ ಆಗಿತ್ತಂದರೆ ಸ್ವಲ್ಪ ಮೊಸರು ಹಾಕಿ ಇಲ್ಲ ತುಪ್ಪ ಹಾಕಿ ಚೆನ್ನಾಗಿ ತಿನ್ನಿಸ್ತೀನಿ ಅಷ್ಟೇ. ತುಂಬ ಅದನ್ನೇ ಒಂದು ಇದು ಥರ ಮಾಡಲ್ಲ ನಾನು. ಲೈಕ್ ಅವಳಿಗೆ ಇವತ್ತು ಪೊಂಗಲ್ ಮಾಡಿದ್ದೆ ಅಲ್ವಾ, ಸೊ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಕೊಡೋದಕ್ಕಿಂತ ಮುಂಚೆ ಅವಳಿಗೆ ಒಂಚೂರು ತೆಗ್ದಿಟ್ಟಿರ್ತೀನಿ. ಅದಕ್ಕೆ ಬೇಕಂದರೆ ಮೊಸರು ಇಲ್ಲ ತುಪ್ಪ ಯಾವುದಾದ್ರೂ ಒಂದು ಹಾಕಿ ತಿನ್ನಿಸ್ತೀನಿ, ಆ ಥರ ಮಾಡ್ತೀನಿ. ಸೊ ಜಾಸ್ತಿ ಹೆಸ್ರುಬೇಳೆ ಹಾಕಿರ್ತೀವಲ್ಲ, ಚೆನ್ನಾಗಿ ಟೇಸ್ಟ್ ಕೊಡುತ್ತದು. ಸೊ ಈ ಥರ ನೋಡಿ ತಿಂತಾಳೆ, ನಮ್ಮ ಜೊತೆಗೆ ಸ್ವಲ್ಪ ಸ್ವಲ್ಪ ತಿಂತಾಳೆ. ಸ್ವಲ್ಪ ಖಾರ ಅಂತಾಳಲ್ಲ, ಆವಾಗ ಅವಳದ್ದು ಊಟನ ತಿನ್ನಿಸ್ತೀವಿ. ಸೊ ಬೆಳಗ್ಗೆ ಈ ಥರ ಇರುತ್ತೆ <laughs> ನಂದು ರೂಟೀನು. ಆಮೇಲೆ ದೀಪು ಆಫೀಸಿಗೆಲ್ಲ ಹೋದ್ಮೇಲೆ ನನಗೆ ಬೇರೆ ಬೇರೆ ಕೆಲಸ ಇರುತ್ತೆ. ಅಂದರೆ ಬೆಳಗ್ಗೆನೇ ಕಸ ಗುಡಿಸಿರ್ತೀವಿ, ಬಟ್ ಸ್ಟಿಲ್ ಆಮೇಲೆ ಮತ್ತೆ ಇವಳು ಇವತ್ತು ಹಿಂಗೆ ಗುಡಿಸ್ಕೊಂಡು ಹೋಗಿರ್ತೀನಿ, ಆ ಕಡೆಯಿಂದ ಎಲ್ಲ ಚಲ್ಕೊಂಬರ್ತಾಳೆ. ಹಿಟ್ಟಿಂದೆಲ್ಲ ಮಾಡಿದ್ನಲ್ವ, ಸೊ ಆ ಹಿಟ್ಟನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಗುಡ್ಸೋಣ ಅಂತ ಕೆಳಗೆ ಹಾಕಿದ್ದೀನಿ. ಆ ಹಿಟ್ಟನ್ನೆಲ್ಲ ತೊಗೊಂಬಂದು ಹಾಲಿಗೆಲ್ಲ ಹಾಕ್ಬಿಟ್ಲು. ಮತ್ತೆ ಇನ್ನೊಂದ್ಸಲಿ ಕಸ ಗುಡ್ಸೋದಾಯಿತು. ಬರೀ ಇದೇ ಆಗೋಗುತ್ತೆ. ಕಸ್ಮಾರ್ಗೆ ಹಾಲಲ್ಲೇ ಇಟ್ಕೊಂಡಿರ್ತೀನಿ ಅದಕ್ಕೆ ನಾನು. ಸೊ ಈ ಕಡೆಯಿಂದ ಮಾಡ್ತಿದ್ದಂಗೆ ಆ ಕಡೆಯಿಂದ ಇದು ಮಾಡ್ತಾ ಇರ್ತಾಳೆ.
ಅವಳದು ಡೆಕೋರೇಷನಿಂದೆಲ್ಲ ಇನ್ನು ನಾನು ರಿಮೂವ್ ಮಾಡಿರಲಿಲ್ಲ, ಅದು ಹಂಗೆ ಇಟ್ಟಿರ್ತೀನಿ. ಸ್ವಲ್ಪ ಬಲೂನ್ಸ್ ಎಲ್ಲ ಸಣ್ಣ ಆದಮೇಲೆ ಕಸಕ್ಕೆ ಹಾಕ್ಬಿಡ್ತೀನಿ ಆ ಥರ. ಸೊ ಯಾವಾಗಲೂ ಇದ್ದರೆ ನಂಗೆ ಇಷ್ಟ ಆಗುತ್ತೆ, ಅದಕ್ಕೆ ಹಾಗೆ ಬಿಟ್ಟಿರ್ತೀನಿ. ಬನ್ನಿ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತೀನಿ.
ಸೊ D3 ಫ್ಯಾಷನ್ಸಲ್ಲಿ ಇವಾಗ ನೀವು ಒಳ್ಳೊಳ್ಳೆ ನ್ಯೂ ಸ್ಟಾಕ್ಸ್ನ ನೋಡ್ಬೋದು. ಈ ಸಲ ನಾನು ಕಫ್ತಾನ್ದು ಲೈಕ್ ಆ ಟೈಪಲ್ಲಿ ತರಿಸಿದ್ದೀನಿ. ಇದು ನೀವು ಡೈಲಿ ವೇರ್ ಹಾಕ್ಕೊಳ್ಳೋದು ಮತ್ತು ಸಿಕ್ಕಾಪಟ್ಟೆ ಬಜೆಟ್ ಫ್ರೆಂಡ್ಲಿಯಲ್ಲಿ ನಾನು ಇದನ್ನು ತರಿಸಿದ್ದೀನಿ. ಹಾಗೆ ಇದು ಒಂದು ಲೈಕ್ ಚೂಡಿ ಥರನೂ ಬರಲ್ಲ, ಲೈಕ್ ಕಾರ್ಡ್ ಸೆಟ್ ಥರನೂ ಬರಲ್ಲ ಆ ಥರ. ಮತ್ತು ಇದು ನಾನು ಸ್ಟಾರ್ಟಿಂಗಲ್ಲಿ ಹಾಕಿದ್ದೆ ನೋಡಿ, ಆ ಥರದ್ರಲ್ಲಿ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತರಿಸಿದ್ದೀನಿ ಈ ಸಲ. ತುಂಬ ಚೆನ್ನಾಗಿದೆ. ಸೊ ಅಪ್ಡೇಟ್ ಬೇಕು ಅಂದರೆ ನನಗೆ Instagram ಲ್ಲಿ ಮೆಸೇಜ್ ಮಾಡಿ, ಇಲ್ಲ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲದನ್ನು ಕೊಟ್ಟಿರ್ತೀನಿ. ಸೊ ಅಲ್ಲಿ ಮಾಡಿದರೆ ನಾನು ನಿಮಗೆ ಫೋಟೋಸ್, ವೀಡಿಯೋಸ್, ವೀಡಿಯೋ ಕಾಲ್ ಕೂಡ ಮಾಡಿ ನೀವು ಕ್ವಾಲಿಟಿ ಹೇಗಿದೆ ನೋಡಿ ತೊಗೋಬೋದು, ಆಯಿತಾ? ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ನನ್ನ ಹತ್ರ ಎಲ್ಲ 8 8 ಪೀಸ್ ಅಷ್ಟೇ ಇರುತ್ತೆ, ಎಲ್ಲ ಸೈಜಲ್ಲೂ, ಅಂದರೆ ಎಲ್ಲ ಸೈಜಲ್ಲೂ 2-2 ಪೀಸ್ ಅಷ್ಟೇ ಇರುತ್ತೆ. ಬೇಗ ಬುಕ್ ಮಾಡಿಕೊಂಡ್ರೆ ಬೇಗ ಸಿಗುತ್ತೆ, ಇಲ್ಲ ಬೇಗ ಸ್ಟಾಕ್ನ ಖಾಲಿ ಆಗಿಬಿಡುತ್ತೆ. ಮತ್ತು ನಾನು ಅದು ರೀಸ್ಟಾಕ್ ಮಾಡ್ಸೋಕ್ಕೆ ತುಂಬ ದಿನ ಆಗುತ್ತೆ, ಅದಕ್ಕೋಸ್ಕರ. ಸೊ ಎಲ್ಲ ಮುಗಿಸ್ಕೊಂಡು ಸಂಜೆ ನಾನು ಅಂದರೆ ನಾವೆಲ್ಲರೂ ಕಾರಲ್ಲಿ ಇದಕ್ಕೆ ಹೊರಟ್ವಿ, ಶಿವಮೊಗ್ಗಕ್ಕೆ ಹೊರಟ್ವಿ. ಆಲ್ಮೋಸ್ಟ್ ಸಂಜೆ ಆಗಿಬಿಟ್ಟಿತ್ತು ನಾವು ಹೋಗಬೇಕಾದ್ರೆ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು ದೀಪಗೆ, ಮತ್ತು 4 ದಿವಸ ರಜಾ ಇದೆ, ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಹೋಗ್ತಾ ದಾರಿಯಲ್ಲಿ ಇಲ್ಲಿ ಉದ್ದಕ್ಕೂ ಬರೀ ಅವರೆಕಾಳೆ. ಇಲ್ಲಿ ಆಲ್ಮೋಸ್ಟು ಚಿಕ್ಕಮಂಗ್ಳೂರಲ್ಲಿ ಸ್ವಲ್ಪ ಅವರೆಕಾಳು ಜಾಸ್ತಿ, ಅಲ್ಲೇ ಬೆಳೀತಾ ಇರ್ತಾರೆ, ಅಂದರೆ ಅಲ್ಲೇ ಕೀಳ್ತಾ ಇರ್ತಾರೆ, ಈ ಕಡೆ ರೋಡಲ್ಲೇ ಮಾರ್ತಾ ಇರ್ತಾರೆ. ಸೊ ಅದು ಸಿಕ್ಕಾಪಟ್ಟೆ ಫ್ರೆಶ್ ಅನಿಸುತ್ತೆ. ಸೊ ಆಗ್ತಾನೆ ಕಿತ್ತಿರೋದು ಅಂತ. ಆಮೇಲೆ ಜಾಸ್ತಿ ಕೊಡ್ತಾರೆ. ಲೈಕ್ ಇಲ್ಲಿ ಅವರೆಲ್ಲ ಕೊಡೋದು 100 ರೂಪಾಯಿಗೆ 2 kg ಹಂಗೆ ಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಂದು 4 kg ತೊಗೊಂಡೆ, ಎಲ್ಲರಿಗೂ ಕೊಡೋಣ ಅಂತ. ಬಂದಮೇಲೆ ಸಿಕ್ಕಾಪಟ್ಟೆ ಚಳಿ ಇತ್ತು, ಅದಕ್ಕೆ ನಾನು ನಮ್ಮ ಮನೆ ಮೇಲ್ಗಡೆನೇ ಫೈರ್ ಕ್ಯಾಂಪ್ನ ಹಾಕಿದ್ದೆ. ನಾನಿದು ತಂದೂರಿ ಚಿಕನ್ ಮಾಡೋದಕ್ಕೆ ಯಾವಾಗಲೂ ಇಟ್ಕೊಂಡಿರ್ತೀನಿ, ಆದರೂ ರೆಸಿಪಿನ ತೋರಿಸ್ತೀನಿ ಬನ್ನಿ.
ಬನ್ನಿ ರೆಸಿಪಿನ ಹೇಗೆ ಮಾಡೋದಂತ ತೋರಿಸ್ತೀನಿ. ನಾನು ಮಾಡ್ತಿರೋದು ಇವತ್ತು ಲೈಕ್ BBQ chicken ಮನೆಯಲ್ಲಿ ಮಾಡ್ಕೊಳ್ಬೋದು ಆರಾಮಾಗೆ, ಚೆನ್ನಾಗಾಗುತ್ತೆ ಟೇಸ್ಟು. ನಾನು ಯಾವ ಥರ ಮಾಡ್ಕೊತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಲೈಕ್ ತಂದೂರ್ ಕಬಾಬ್ ಅನ್ಕೋಬೋದು ನೀವು, ಆ ಥರ ಬರುತ್ತೆ. ಸೊ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ ನಾನು. ಇದು ಆಲ್ಮೋಸ್ಟ್ ಇದು 1.25 kg ಆಗೋ ಅಷ್ಟು ಒಂದು ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ತೊಗೊಂಡಿದ್ದೀನಿ. 1 ಸ್ಪೂನು ಇದು ಗ್ರೀನ್ ಚಿಲ್ಲಿ ಪೇಸ್ಟ್ ತೊಗೊಂಡಿದ್ದೀನಿ, ಹಾಗೆ ಕಸ್ತೂರಿ ಮೇಥಿ ಇದು. ಆಮೇಲೆ ಸ್ವಲ್ಪ ಖಾರದ ಪುಡಿ ಯಾಕೆ ತೊಗೊಂಡಿದ್ದೀನಿ ಅಂದರೆ ನಾನು ಎಕ್ಸ್ಟ್ರಾ ಪ್ಯಾಕ್ ಹೊರಗಿಂದು ಪೌಡರ್ ಹಾಕೋದ್ರಿಂದ ಖಾರ ನೋಡ್ಕೊಂಡು ಹಾಕೋಣ ಅಂತ. ಸೊ ಇಲ್ಲಿ ನೋಡಿ, ಯಾಕೆಂದರೆ ನಾನು ಹಸಿಮೆಣ್ಸಿನ್ಕಾಯಿನೂ ತೊಗೊಂಡಿದ್ದೀನಿ ಅದಕ್ಕೋಸ್ಕರ. ಹಾಗೆ ಖಾರದ ಪುಡಿ, ಸ್ವಲ್ಪ ಮೆಣಸಿನ ಪುಡಿ, ಹಾಗೆ ಜೀರಿಗೆ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ಜೀರಿಗೆ ಫ್ಲೇವರ್ ಇಷ್ಟಪಡೋರು ಅಂದರೆ ಇಷ್ಟಪಡ್ತೀರಾ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ನಾನು ಜೀರಿಗೆ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಚಾಟ್ ಮಸಾಲ.
ಸೊ ನೋಡಿ, ಚಾಟ್ ಮಸಾಲಾನ ಯೂಸ್ ಮಾಡಿದ್ದೀನಿ. ಹಾಗೆ ಉಪ್ಪು ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ ನಾನು, ಯಾಕೆಂದರೆ ಅದು ಪ್ಯಾಕೆಟಲ್ಲೂ ಇರುತ್ತೆ ಅಂತ. ಮತ್ತು ಚಾಟ್ ಮಸಾಲದಲ್ಲೂ ತುಂಬ ಉಪ್ಪಿರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಗಟ್ಟಿ ಮೊಸರು ಆಯಿತಾ. ನೋಡಿ, ಈ ಥರ ಒಂದು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಇದಿಷ್ಟನ್ನು ಫಸ್ಟ್ ಕಲಿಸ್ಕೊಳ್ಳೋಣ. ಇದಕ್ಕೆ ನಾನು ಫ್ರೆಶ್ ಕ್ರೀಮ್ ಕೂಡ ಯೂಸ್ ಮಾಡ್ತೀನಿ. ನೋಡಿ, ಇಲ್ಲೆಲ್ಲ ಮನೇಲೇ ಪೇಸ್ಟ್ ಮಾಡ್ಕೊಂಡಿರೋದಂಥದ್ದು ಇಟ್ಕೊಂಡಿದ್ದೀನಿ. ಹಾಗೆ ಇವತ್ತು ಇದನ್ನು ತೊಗೊಂಡಿದ್ದೀನಿ ನಾನು. BBQ special pepper tikka ಅಂತ ಇತ್ತು, ಮತ್ತು BBQ ಅಂತಾನೇ ಇತ್ತಲ್ವ, ಸೊ ಅದನ್ನ ನೋಡಿ ತೊಗೊಂಬಂದಿದ್ದೀನಿ. ನೀವು ತಂದೂರಿ ಮಸಾಲಾನಾದರೂ ಹಾಕ್ಕೊಳ್ಳಿ, ಸಿಗುತ್ತೆ ನಿಮಗೆ ತುಂಬ ತಂದೂರಿ ಮಸಾಲ ಆ ಥರದ್ದೆಲ್ಲ. ಅದನ್ನು ಒಂದೆರಡು ಸ್ಪೂನ್ ಸೇರಿಸ್ಕೊಂಡ್ರೆ ಟೇಸ್ಟ್ ಒಂಚೂರು ಚೆನ್ನಾಗಿ ಬರುತ್ತೆ, ಓಕೆನಾ. ನೋಡಿ, ಇವಾಗ ನಾನು ಕೈಯಲ್ಲೇ ಇದನ್ನು ಕ್ಲೀನಾಗಿ ಕಲಿಸ್ಕೊಂಡಿದ್ದೀನಿ. ಇದಿಷ್ಟು ಪೇಸ್ಟ್ ಆಗಿದೆ. ಇದಕ್ಕೆ ಇವಾಗ ನಾನು ಈ ಪೌಡರ್ನ ಮಿಕ್ಸ್ ಮಾಡ್ಕೋತೀನಿ. ಟ್ರೈಪೋಡ್ ಇಲ್ಲ, ಅದಕ್ಕೆ ನಾನು ಹಾಕಿ ತೋರಿಸ್ತೀನಿ, ಅಮ್ಮನ ಮನೇಲಿದ್ದೀನಿ. ಸೊ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ. ನೋಡಿ, ಹಾಕ್ಕೊಂಡಿದ್ದೀನಿ. ಸೊ ನೀರೆಲ್ಲ ಏನೂ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಹಾಗೆ ಕಲಿಸ್ಕೊಳ್ಳಿ. ಬೇಕಂದರೆ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ತೀವಲ್ಲ, ಅದು ಕನ್ಸಿಸ್ಟೆನ್ಸಿ ಸರಿ ಆಗುತ್ತೆ. ಈ ಥರ ಕ್ಲೀನಾಗಿ ಕಲಿಸ್ಕೋಬೇಕು. ನೋಡಿ, ಈಗ ಫ್ರೆಶ್ ಕ್ರೀಮ್ನ ಹಾಕೋತಾ ಇದ್ದೀನಿ. ಸೊ ಸಾಕಾಗತ್ತೆ ಇಷ್ಟು. ಸೊ ಕ್ರೀಮಿ ಕ್ರೀಮಿ ಇಷ್ಟಪಡೋರು ಇನ್ನೂ ಹಾಕೋಬೋದು. ಸೊ ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ನೋಡಿ, ಈಗ ಮಸಾಲೆ ರೆಡಿ ಇದೆ. ಫ್ರೆಶ್ ಕ್ರೀಮು ಹಾಕ್ಕೊಂಡಿದ್ದೀನಿ. ಈಗ ಒಂದೊಂದೇ ಚಿಕನ್ ಪೀಸ್ನ ಆ್ಯಡ್ ಮಾಡ್ಕೊತೀನಿ. ನನಗೆ ವಿಂಗ್ಸ್ ಇಷ್ಟ ಆಗುತ್ತೆ, ಸೊ ವಿಂಗ್ಸ್ನ ತೊಗೊಂಬಂದಿದ್ದೀನಿ. ಹಾಗೆ ನೋಡಿ, ಈ ಥರ ಲಾಲಿಪಾಪ್ಸ್ನ ಮಾಡಿ ಕೊಡ್ತಾರೆ. ನೀವು ಲಾಲಿಪಾಪ್ ಅವೈಲಬಲ್ ಇಲ್ಲ ಅಂತ ಅಂದರೆ ನಾರ್ಮಲ್ ಸಣ್ಣ ಸಣ್ಣ ಪೀಸ್ ಚಿಕನ್ ಪೀಸ್ ಮಾಡಿಕೊಂಡು ನೀವು ಟ್ರೈ ಮಾಡ್ಬೋದು. ನೋಡಿ, ಈ ಥರ ಆದರೆ ನಿಮಗೆ ಚೆನ್ನಾಗಿ ಅನಿಸುತ್ತೆ. ಬೌನ್ ಪೀಸ್ ಥರ ಅಲ್ವಾ, ತಿನ್ನೋಕ್ಕೂ ಚೆನ್ನಾಗಾಗುತ್ತೆ, ಸುಡೋಕ್ಕೂ ಚೆನ್ನಾಗಾಗುತ್ತೆ. ಸೊ ಇದನ್ನು ಚಿಕನ್ ಎಲ್ಲ ಹಾಕ್ಕೊಂಡು 1 kg ಚಿಕನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ.
ನೋಡಿ, ಈಗ ಎಲ್ಲದನ್ನು ಕಲಸಿ ಇಟ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಬಾಕ್ಸಿಗೆ ಹಾಕ್ಬಿಟ್ಟು ನೀವು ಇದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 4 to 5 hours ಇದು ಚೆನ್ನಾಗಿ ನೆನಿಬೇಕು, ಉಪ್ಪೆಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಸೊ ಅಟ್ಲೀಸ್ಟ್ ನೀವು ಒಂದು 1 ಅವರ್ ಆದರೂ ಇಟ್ಟರೆ ಒಂದು ತಂದೂರಿ ಕಬಾಬ್ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ನಾನಿವಾಗ ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಸೊ ಸಂಜೆ ಆದಮೇಲೆ ಇಲ್ಲಿ ದೀಪು ಹಾಕ್ತಾಯಿದ್ದಾರೆ, ಬೆಂಕಿ ಹಾಕ್ತಾಯಿದ್ದಾರೆ. ಇದ್ರದ್ದು ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ನಿಮಗೆ ಕಳಿಸ್ತೀನಿ. ಇದು BBQ ಮಾಡೋ ಗ್ರಿಲ್ ಇದು. ಅದರಲ್ಲಿ ಚೆನ್ನಾಗಿ ಈ ಥರ ಹಾಕ್ಕೊಂಡು ನೀವು ಮನೇಲಿ ಸೌದೆ ಇದ್ದರೆ ಅದನ್ನು ಹಾಕ್ಕೋಬೋದು, ಇಲ್ಲ ಅಂತ ಅಂದರೆ ನೀವು ಆರಾಮಾಗೆ ಕೆಂಡ ಸಿಗುತ್ತೆ ಆನ್ಲೈನಲ್ಲಿ, ಇಲ್ಲ ಹೊರಗಡೆ ಸಿಗುತ್ತೆ, ಅದನ್ನು ತೊಗೊಂಬಂದು ಹಚ್ಕೋಬೋದು. ನಮ್ಮನೇಲಿ ತುಂಬ ಸೌದೆಗಳಿತ್ತು, ಅದಕ್ಕೆ ನಾವೇ ಹಚ್ತಾಯಿದ್ದೀವಿ. ನಾನು ಆದರೂ ತರಿಸಿದ್ದೆ, ಇದರಿಂದ ಅಮೆಝಾನಿಂದ ಸ್ವಲ್ಪ ಕೆಂಡಗಳನ್ನ ತರಿಸಿದ್ದೆ. ಏನಿಲ್ಲ, ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸ್ ಚೆನ್ನಾಗೆ
ಬೆಂಕಿ ಹಾಕಿದ್ರೆ ಒಳ್ಳೆ ಕೆಂಡ ಆಗುತ್ತೆ. ಜೊತೆಗೆ ಈ ಚಳಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ಪರ್ಸ್ನಲಿ ಈ ಫೈರ್ ಕ್ಯಾಂಪ್ ಹಾಕ್ಕೊಳ್ಳೋದು, ಈ ಚಳಿಯಲ್ಲಿ ಬಿಸಿ ಕಾಸೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗೆ ಮನೇಲಿ ಎಲ್ಲ ಥರದ್ದು ಇಟ್ಕೊಂಡಿರ್ತೀನಿ. ನೀವು ಈ ಥರದ್ದು ತೊಗೋಬೋದು ಆರಾಮಾಗೆ. ಏನು ನಿಮ್ಮದು ನೆಲ ಹಾಳಾಗದೇ ಇರೋಂಗೆ ಮನೇಲೇ ನೀವು BBQನ ಮಾಡ್ಕೋಬೋದು ಇದಿದ್ದರೆ. ಸೊ ನೋಡಿ, ಈ ಥರ ಕೆಂಡ ಮಾಡಿಕೊಂಡು ನಾನು ಏನು ಮ್ಯಾರಿನೇಟ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಸೊ ದೀಪು ಊದ್ಬಿಟ್ರು, ಊದ್ತಾಯಿದ್ರು. ಸೊ ಅದು ಇದು ಬರ್ತಾಯಿತ್ತು. ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಆ ಕಡೆ ಈ ಕಡೆ ನೀವು ನಿಧಾನಕ್ಕೆ ಬೇಯಿಸ್ಕೋಬೇಕು, ಬೇಗ ಆಗೋಗುತ್ತೆ. ಒಂದು 5 ಮಿನಿಟ್ಸಲ್ಲಿ ಬೆಂದೋಗ್ಬಿಡುತ್ತೆ ಚಿಕನು. ಮಟನ್ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಆ ಕಡೆ ನಾನು ಮಟನು ಕೂಡ ಇಟ್ಟಿದ್ದೀನಿ. ಇಲ್ಲಿ ಚಿಕನ್ನ ಸುಡ್ತಾ ಇರೋದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಸೊ ಈ ಥರ ಸುಟ್ಕೊಂಡು ತಿನ್ನೋದಷ್ಟೇ. ನಾನು ಮಾಡಿದ್ದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ, ಪ್ಲೇಟಲ್ಲೆಲ್ಲ ಹಾಕಿದ್ದು ಅದು ವೀಡಿಯೋನೇ ಮಾಡಿಲ್ಲ, ಗೊತ್ತೇ ಆಗಿಲ್ಲ. ಸೊ ನೋಡಿ, ಹೋಗ್ತಾ ಹೋಗ್ತಾ ಕೆಂಡ ಎಷ್ಟು ಜಾಸ್ತಿ ಆಗುತ್ತೆ. ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ, ಈ ಸೀಸನ್ಗೆ ಪಕ್ಕ ಯೂಸ್ ಆಗುತ್ತೆ. ನಿಮಗೆ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಲಿಂಕ್ನ ಅಟ್ಯಾಚ್ ಮಾಡಿಕೊಡ್ತೀನಿ, ಆಯಿತಾ. ಅಮೆಜಾನ್ನಲ್ಲಿ ಇದು ಅರೌಂಡ್ ನಿಮಗೆ 600 to 700 ಒಳಗೆ ಸಿಗುತ್ತೆ. ಸೊ ಈ ಥರ ಆಯಿತು ನಮ್ಮ ಈವ್ನಿಂಗ್ ಟೈಮು.
ಓಕೆ ಗೈಸ್, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆ ಡೈಲಿ ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ಮತ್ತು ನನ್ನ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಮತ್ತು Instagramದು ಲಿಂಕ್ ಕೂಡ ಹಾಕಿರ್ತೀನಿ. ಸೊ ಅಲ್ಲಿ ಬಂದು ನೀವು ಫಾಲೋ ಮಾಡಿಕೊಂಡ್ರೆ ಅದರಲ್ಲಿ ಅಪ್ಡೇಟ್ಸ್ನ ನಾನು ಕೊಡ್ತಾ ಇರ್ತೀನಿ. ನಿಮ್ಗೆ ಯಾವ ಥರ ಡ್ರೆಸ್ ಬೇಕು ಏನು ಅಂತ ನೀವು ಕೇಳ್ಬೋದು. ನನ್ನ ಹತ್ರ ಯಾವುದೇ ಸ್ಟಾಕ್ ಇದೆ ಅನ್ನೋದನ್ನು ನಾನು ನಿಮಗೆ ಹೇಳೋಕ್ಕೆ ಸರಿಯಾಗುತ್ತೆ. ಸೊ ಅಷ್ಟೇ, ಇವಾಗ ಕೆಲಸ ಇದೆ, ಅಡುಗೆ ಮಾಡಬೇಕು. ಸೊ ದಿತ್ಯ ಬಾಯ್ ಮಾಡು.
ಬಾಯ್.
Plain kiss. So ಇವಳಿಗೆ ಇವಾಗ ಇನ್ನೊಂದ್ಸಲಿ ನಾವು ಗುಂಡ ಹೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದ್ರದ್ದು ಹೇಳ್ತೀನಿ. ನಮ್ಮಮ್ಮ ಸ್ವಲ್ಪ ಓಂ ಶಕ್ತಿ ಮಾಲೆ ಹಾಕ್ತಾರೆ ಪ್ರತಿ ವರ್ಷ. ಅವ್ರದ್ದು ಆಲ್ಮೋಸ್ಟ್ ಆಯಿತು, ಒಂದು 12 ಇಯರ್ಸ್ ಆಗ್ತಾ ಬಂದು, 12-13 ಇಯರ್ಸು. ಸೊ ಹಾಗೆ ಹಾಕ್ತಾರೆ. ಸೊ ಅದಕ್ಕೋಸ್ಕರ ಅದನ್ನು ಮುಗಿಸ್ಕೊಂಡು ಬಂದಮೇಲೆ ಇಲ್ಲೇ ನಮಗೆ ಧರ್ಮಸ್ಥಳ ಹತ್ರ ಆಗುತ್ತಲ್ವ, ಧರ್ಮಸ್ಥಳಕ್ಕೆ ಹೋಗಿ ತಗ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ತಿಕ್ಕಾಗಿ ಬರಲಿ ಅಂತ ಎಲ್ಲರೂ ಹೇಳ್ತಾರೆ, ತಿಕ್ಕಾಗಿ ಬರಬೇಕಂದ್ರೆ ಒಂದು 3-4 ಸತಿ ಮಾಡಿಸು ಮಾಡಿಸು ಅಂತ. ಸೊ ಮಾಡಿಸೋದು, ನೋಡೋದು, ಬಂದರೆ ಬರಲಿ. ಬಟ್ ಅವಳಿಗೆ ಹೇರ್ ಸ್ಟ್ರಕ್ಚರ್ ನಂತರ ಅಂದರೆ ನೈಸ್ ಕೂದಲು, ಸ್ಟ್ರೈಟ್ ಹೇರ್ಸು. ಏನು ಮಮ್ಮ ಬೇಕಾ ಇರು. ಸೊ ಅಷ್ಟೇ ಗೈಸ್, ಫೀಡಿಂಗ್ ಎಲ್ಲ ಹೇಗೆ ಸ್ಟಾಪ್ ಫೀಡಿಂಗ್ ಬಗ್ಗೆ ಕೇಳ್ತಾ ಇದ್ರಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಮತ್ತು ಇದರಲ್ಲಿ ಬಾಯ್ಲಿ. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸ್ಟಾಪ್ ಮಾಡೋದನ್ನ, ಸ್ಟಾಪ್ ಮಾಡೋಕ್ಕೆ ಏನು ಮಾಡ್ತಾಯಿದ್ದೀನಿ, ಆಮೇಲೆ ಹೇಗೆ ಏನು ಅಂತ ಎಲ್ಲ ಹೇಳ್ತೀನಿ ನಿಮಗೆ. ಸೊ ಅಷ್ಟೇ. ಇವಾಗ 2 ವರ್ಷ ಆಯ್ತಲ್ಲ, ಫುಲ್ ಕಂಪ್ಲೀಟಾಗೇ ಬಿಡಿಸ್ಬೇಕು.
ನಿಮಗೆ ಏನಾದ್ರು ಸಜೆಷನ್ ಇದ್ದರೆ ಪ್ಲೀಸ್ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ತುಂಬ ಕ್ಲೀನಾಗೆ ವರ್ಕ್ ಆಗುವಂಥದ್ದು, ಫಾಸ್ಟಾಗೇ ವರ್ಕ್ ಆಗುವಂಥದ್ದು ಹೇಳಿ. ಕಂಪ್ಲೀಟಾಗೆ ಬಿಡಿಸ್ಬೇಕು ಅವಳಿಗೀಗ. ನನಗೆ ನೈಟ್ದೇ ಸ್ವಲ್ಪ ಚಿಂತೆ, ರಾತ್ರಿ ಹೆಂಗಪ್ಪ ಬಿಡಿಸೋದು ಅಂತ. ಬಟ್ ಅವಳೇನು ರಾತ್ರಿ ಕಂಟಿನ್ಯೂಸ್ ಕೇಳಲ್ಲ, ಮಲ್ಕೋಬೇಕಾದ್ರೆ ಒಂಚೂರು ಕುಡಿತಾಳೆ, ಊಟ ಮಾಡಿದ್ರೂ ಒಂಚೂರಾದರೂ ಕುಡಿದು ಮಲ್ಕೋತಾಳೆ. ಮತ್ತು ಬೆಳಗ್ಗೆ ಒಂದು 4:30 5 ಗಂಟೆ ತನಕ ಅವಳು ಎದ್ದೇಳಲ್ಲ, ಮಧ್ಯದಲ್ಲಿ ಹಾಲು ಬೇಕು ಅಂತ ಕೇಳಲ್ಲ. ಅದೇ ಆಮೇಲೆ ಎದ್ದ ಮೇಲೆ ಒಂದ್ಸಲಿ ಕುಡಿತಾಳೆ ಅಷ್ಟೇ, ಆಮೇಲೆ ಮತ್ತೆ ಮರ್ತೋಗ್ತಾಳೆ ಈ ಥರ. ಬಟ್ ಆ 1-2 ಟೈಮ್ಸ್ನು ಹೇಗೆ ಬಿಡಿಸೋದು ಅನ್ನೋದೇ ನನಗೆ ದೊಡ್ಡ ಚಿಂತೆ ಆಗಿದೆ. ಸೊ ನೋಡಿ, ಅದು ಯಾವುದಾದ್ರೂ ನಿಮಗೆ ಇದಿರೋದು ಚೆನ್ನಾಗಿ ನಿಮಗೆ ಗೊತ್ತಿರೋ ಮೆಥಡ್ ಇರೋದು ಹೇಳಿ, ಟ್ರೈ ಮಾಡೋಣ, ಓಕೆನಾ? ಸೊ ಅಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಬಾಯ್.